ಬೇರಿ ಬೇನೆ, ಸೊಂಟು ಬೇನೆ, ಗಂಟು ಕೈ ಕಾರ್ ಬೇನೆಗ್ಲ, ಕೈ ಕಾರ್ ಬೇನೆಗ್ಲೇ ಪಲ ಬರೋದಿಪ್ಪ.
ಎಂಚಿನೆತ ಬೇರು?
ಈಂದದ ಬೇರು.
ಇಂದದ ಬೇರ.
ಕಷಾಯ ಒಂಜಿ ದಿನ ಒಂಜಿ ಎರಡು ಮೂಜಿ ದಿನ ಲೈನೆ ಪರೊಂದು ಇಪ್ಪೊಲಿ.
ಅದೇ.
ಬಾರಿ ಎಡ್ಡೆ.
ಬಾರಿ ಎಡ್ಡೆನಾ?
ಈಂದದ. ಈಂದದ ಪೊಡಿ ಬರ್ಪುಜೇರ.
ಅಂದ್.
ಅಂಚನೆ ನೆನ್ನು ಕಷಾಯ ದೀದು ಬರ್ಪುನ.
ಕಷಾಯ ದೀದು.
ಬೇರುನೈತ.
ಅಂದ್ರೆ ಏರೆಗ್ಲ ಜಾಸ್ತಿ ಜನ
ಏರೆಗ್ಲ ಬರೊಲಿ, ಏಪಲ ಬರೊಲಿ.
ಜಾಸ್ತಿ ಜನಕ್ಕೆ ಈ ಬೇರ್ದ ಬಗ್ಗೆ ಗೊತ್ತಿಜ್ಜಿ.
ಗೊತ್ತಿಪ್ಪು ಜಾತ.
ಪೊಡಿತ ಬಗ್ಗೆ ಗೊತ್ತುಂಡು, ಈಂದದ ಪೊಡಿ.
ಪೊಡಿತ ಗೊತ್ತುಂಡು, ಬೇರ್ದ ಗೊತ್ತಿಪ್ಪು ಜಾತ.
ಅಂದ್. ಸೊ ಅಂಚ ಪೋಂದುಲ್ಲ.
ಬೇರ್ದ ಏಪಲ ದೀದು ನಂಗೆ ದಾಲ ಬೆಚೇರ್ದಲೆಗೆ ಬಾಜೆಲ ಅನ ಪರೊಲಿ, ದಾಲ ಮಿಸ್ಟೇಕ್ ಬರ್ಪುಜ. ಬಾಕಿ ಕಷಾಯದ ಲೆಕ್ಕ ದಲ ಏಪಲ ಬರಲಿ, ಚಪ್ಪೆಲ ಬರಲಿ.
ಚಿಪ್ಪೆ.
ಬೆಲ್ಲಲ ಆಡಲಿ, ಪೇರ್ಲ ಇಪ್ಪಲಿ, ಎಂಚೆಲ ಬರಲಿ.
ನಮ್ಮ ಈಂದದ ಪೊಡಿ ಎಂಚ ಅಂಚನೆ ಜಾಸ್ತಿ ಜನ ಗೊತ್ತಿಜ್ಜ ಅಂದ್.
ಪೊಡಿ ಕಲತ್ ಬರ್ಪಾತ. ಎಣ್ಣೆ ಕಷಾಯ ದೀದು ಎಂಚೆಲ ಬರಲಿ, ಎತ್ತುರ್ದುಗ್ಲ ಬರಲಿ, ಪರೊಂದು ಇಪ್ಪು ಏರು. ತೂತೆ ಪರ್ಪುಣೇನು.
ಅದೇ.
ಅದು ಎಂಕುಲ್ಲ ಬರ್ತಾ.
ಬರ್ತಾರಾ? ಸರಿ, ಪೋಯ ಪಡ್ಡ.
ಉಂಡು.
ಉಂಡತೆ.
ಉಂಡು ಅಲ್ಲ.
ಪೋಯ್, ಬರ್ಸ ಬತ್ತಂಡ ರಗಳ. ಇಂದು ಈಂದದ ಬೇರು ಮಿತ್ತೆ ಬರ್ಪುಣತೆ.
ಬಿತ್ತೆ ಬರ್ಪುನ, ಈಂದದ ಬೇರೆ ಬಿತ್ತೆ ಆಡ್ಪುನ ಐನೆ.
ತೂವಲಿ, ಈಂದದ ಮರ.
ಮರ ಅಂಡ ಬಾಕಿದ ಮರ.
ಬಾಕಿದ ಮರ ಪೂರ ಇಂದ ಆತುಂಡು.
ನರ್ವಲ್ದ ಮರ, ಕುರ್ರೆಕಾಯ್ದ ಮರ ಅವು.
ಆ ಬೇರ್ದನೆ ಪೊಡಿ ಹೋಯ್ತ ಮಲ್ಪುನಿ.
ಪೊಡಿಲ ದತ್ತನೆ ನಡು ಉಳೈದ ಬೊಂಡು.
ಒಯ್ತ.
ಮಲ್ಲ ತೋರ ಮರ ಆಪುಂಡು, ಈತು ತೋರ ಆಪುಂಡು ಮರ, ಎಲ್ಯ ಮರ ಅತ್ತು. ಐನ್ ಪೊಡತ್ತದು ಆಯ್ತ ನಡುತ್ತ ಬೊಂಡು. ಬೊಂಡು ದೆತ್ತು ಅಕ್ಲಿ ಪೊಡಿ ಮಲ್ಪು ನಾವು. I ಮತ್ತೆ ಇಪ್ಪು ಮಿಷನ್ ಐತು ನೆಟ್ ಪಾಡ್ದು ಪೊಡಿ ಇಪ್ಪು. ಅಂಚನೆ ಇಪ್ಪು. ಈ ಲತ್ತೆ ಎಲ್ಲಿ ಮರ ತಾಪುಜಿ, ಅಲ್ಲ ಬೊಲೈನ ಮರ ಒಡೈಕು.
ಅದೇ.
ಆಯ್ತು, ಮಾತೆಟ್ಲ ಪೊಡಿ ಇಪ್ಪುಜಿಗೆ. ನಡುಟು ಒಂಜಿ ಬೊಂಡು ಉಂಟು ಐಕ್. ಉದ್ದಗ್ ತಿರ್ಲುದ ಲೆಕ್ಕ ಬೊಂಡು, ಆ ಬೊಂಡು ದೆತ್ತದು ಮಲ್ಪುನ.
ಮಲ್ಪುನ.
ಉಂದೆತ್ತ ಬೇರ್ದ ಮಲ್ಪುನ.
ಬೇರ್ದ.
ಬೇರ್ದ ಮುಂಚೆ ಬೊಡ ನಂಗಿತೆ ಬೊಂಡುದಲ ಆ ಉಪ್ರಾಯ ಕೊಂದಾರ್ತು ಮಲ್ಪೊಡತ ಐತೆ ಬೇರ್ನು ದೆತ್ತು.
ಬೇರು.
ಇದು ಪರೊಲಿ ನಂಗೆ.
ಅವನ ಬೇರ್ಲ ಬುಡ್ರೆ ಇಜ್ಜ ಐತ.
ಆ ಬುಡ್ರೆ ಇಜ್ಜಿ ಮಲ್ಪೊಲಿ, ಬುಡ್ರೆ ಇಜ್ಜಿ ಆಯ್ತಾ, ತಪ್ಪು ಇತ್ತರೆ ದೊಂಪು ಬೇರೆ.
ಅದೇ, ಅಪಗ ಮಾತ ಮದಿಮೆಗ ಮಾತ
ಅವೇ ಅವೇ ದೊಂಪ.
ಆಯ್ತಾ, ದೆತ್ತವರು ಒಂಚೂರು ನೀರ್ಲ ಉಂಡು.
ಬರ್ಸತ.
ಬರ್ಸ.
ಒಂಜಿ ಇಂಚಿ ಬರ್ಪುಜಿ.
ಬರ್ಪುಜಿ ಅದೇ.
ಕತ್ತಿದು ಇಂಚ ಕೊಯ್ದು ದೆತ್ತುದು. ದೆಪ್ಪುಗ, ಕತ್ತಿದು ಕೊಯ್ದು ದೆಪ್ಪುಗ.
ಬಾರಿ ಸಂಪತ್ತೆ.
ಬಾರಿ ಎಡ್ಡೆ. ಬೇರೆ ಬೇರೆ ಸೊಂಟು ಬೇನೆ, ಗಂಟು ಕೈ ಕಾರ್ ಪೂರ ಬಾರಿ ಎಡ್ಡೆಗೆ ಈಂದುದ.
ಅಂದ?
ಈಂದುದ ಪೊಡಿ ಇಂಚಲ ಬಾರಿ ಎಡ್ಡೆಗೆ ತಾ.
ಅಂದ ಅಂದ್.
ಈಂದುದ ಪೊಡಿ ಅಂಚೆನೆ ಇಂದುಲದಲ್ಲ ಅಂದು ಅತ್ತು ಬೇರ್ಲ.
ಗಂಟು ಬೇನೆ, ಸೊಂಟ ಬೇನೆ.
ಬೊಕ ಬಾರಿ ಸಪ್ಪುಲತ. ಬಾರಿ.
ಹೀಟ್ ಆಂಡ, ಬಾಡಿ ಹೀಟ್ ಆಂಡ.
ಈಂದುದ ಪೊಡಿ ಬರ್ಪುನ ಎಕ್ಲ. ಎಕ್ಲದಲ್ಲ ಎತ್ವಾಸಿ ಇಜ್ಜಿ.
ಅದೇ.
ಈಂದುದ ಮರ ಇತ್ತಿನಕ್ಲೆಗ್ ನೆನ್ನೆ ತಲ ಪೊಡಿ ಕೊಡತ್ ಪರೊಡ್ದಿಜ್ಜಿ, ನೆನ್ನೆ ಪರಿಯರ್ನಂಡ. ಸಾಧಾರಣ ಆಯ್ತ ಲೆಕ್ಕನೆ ಆಪುಂಡು.
ತೋಲಿ.
ನಂಗೆ ಯಾವ
ಯಾವತ್ತೆ ಕಡ್ಡಿ ಪೆನ್ಸಿಲ್ದ ಕಡ್ಡಿದ ಲೆಕ್ಕ.
ಅಂಚನೆ ಅಂದು ಅಂತ ಎಲ್ಲಿಯ ಜಾಸ್ತಿ
ಮಲ್ಲ ಮಲ್ಲ ಬರ್ಪುಂಡತೆ.
ಉದ್ದ ಬರ್ಪುಂಡು. ನಾನು ನಾನು ಇತ್ತೆ ಅವಲ ಅವ ಐಕ್ ಬೇರ್ ಕೊಡ್ತದ್ರ ಆತೆ ಅಂಚದ ಕುದ್ಯ ಇಜ್ಜಿಂದಾಂಡ ಅವೇ ಬೇರ್ ನೆಲಕ್ಕೆ ಜಪ್ಪುನ.
ಅದೇ.
ಅಂಚ.
ಇನ್ನೆಂಚಿನ ಇನ್ನಿದು ಇದು ಎಲ್ಲ ಪರ್ಪುನ ಅಂಚಿನ?
ಇಂಚಿ ಅಪ್ಪ ಅಪ್ಪ ದೀದು ಪರೊಲಿ.
ಪರೋಲಿ ಅತ್ತೆ.
ಎಲ್ಲ ದೀದು ಎಲ್ಲ ನ್ಯೂಟಲ್ಲ ದೀದು ಕುದ್ಪೆಡ ಅಂಚೆನೆ ದೀದು ಕೊಡಿ ಬೊಲ್ದು ಬರ್ಪುಂಡು ಐಕ್. ಇಂದು ಲತ್ತು ಬೇರು.
ಅದೇ.
ಈ ಗೋಳಿದ ಬೇರು ಜಂತಿ ಜಪ್ಪುಜ. ಜಂತಿಲ ಗೋಲ್ದ ಜಂತಿಲ ಇಂಚೆನೆ ಜಪ್ಪುನ ಐಲ ಹೊಣತ್ ಪರ್ಪೆರತ ಕೆತ್ತೆ ತಂದೆ.
ಅದೇ.
ನಿನ್ನೆ ಇಂದೇನೆ ಒಂಚೂರು ಚೂರು ñಾಕ ñಾಕ ಗುದ್ದುನ ಪೆರೆ ಸರದಲ್ಲ ಇಜ್ಜಿ ದೆಕ್ಕುನ ñಾಕ ñಾಕ ಗುದ್ದುನ ಜೀರ್ದಾರಿ ಪಾಡ್ನ ಕಸಾಯ ದೀಪುನ ದೀದ್ ರಡ್ಡು ಮೂಜಿ ದಿನೊಟ್ಲ ಇನಿ ದಿನ ಎಲ್ಲ ಕಾಂಡೆಲ್ಲ ಕೊದಿಪ್ಪದು ರಡ್ಡು ಮೂಜಿ ದಿನೊಟ್ಲ ಪರೋ ನಿಪ್ಪಲಿ ಬಾಕಿ ದೆತ್ತಲ್ಲ ಕತ್ತು ಚಪ್ಪೆಲ್ಲ ಪರೊಲಿ.
ಇದು ಬೇರು ಯಾವುದಂದ್ರೆ ಬೈನೆ ಮರ ಅಂತ ಹೇಳ್ತಾರೆ ಇದಕ್ಕೆ. ತುಳುವಿನಲ್ಲಿ ಈಂದದ ಮರ ಅಂತ ಹೇಳ್ತಾರೆ. ಅದರ ಬೇರು, ಮರದ ಬೇರು, ಅದರದ್ದು ಕಷಾಯ. ಈಂದದ ಬೇನೆ ಮರದ ಹುಡಿ ಸಿಗ್ತದೆ. ಅದು ನೀರಲ್ಲಿ ವೈಟ್ ಕಲರ್ ಬಿಳಿದ್ದು ನೀರಲ್ಲಿ ಕಲಸಿ ಕುಡಿಯುವಂಥದ್ದು. ದೇಹಕ್ಕೆ ತಂಪು, ಗಂಟು ಬೇನೆ ಮತ್ತು ಉಷ್ಣ ಆದರೆ ಎಲ್ಲ ಹೋಯ್ತದ ಮಾತೆಕ್ಲ ಆಪುಂಡು, ಐಕ್ ಮಾತ ಆಪುಂಡು ತಂಪು ಅಂತ.
ಬೇರು ಪರ್ನೆಂಚಿನ ಎಲುಕ್ಕು ಮತ್ತ ಗಟ್ಟಿಗೆ ಆತ.
ಎಲುಬುಗೆಲ್ಲ ಗಟ್ಟಿ ಅಂತೆ ಇದು ಈ ಬೇರು. ತೋರಿಸಿದ್ದೇನೆ ಮರ, ಇಲ್ಲದಿದ್ರೆ ನಾನು ಸೈಡಲ್ಲಿ ಪಿಕ್ಚರ್ ಹಾಕ್ತೇನೆ ಮರದ್ದು. ನೋಡಿದರೆ ನೀವು ಎಲ್ಲಿಯಾದರೂ ಸಿಕ್ಕಿದ್ರೆ ಅದರದ್ದು ಕಷಾಯ ಮಾಡ್ಬೋದು ಅತ್ತೆ.
ಅವೇ ತಿಕ್ಕಂದನ ಮಲ್ಪೊಡು.
ಇದು ಅವೆಂದೆ ಕೊಡತೆ.
ಒಂಚೂರು ದೆಕ್ಕುಗ.
ಅದು ಚೆನ್ನಾಗಿ ತೊಳಿಬೇಕು.
ಆಯ್ತಾ ಮೇಲೆ.
ನೋಡ್ಬೋದು.
ಪೆರಸರೆ ಉಂಟು ಕಾವುದಲ್ಲ ಕೌದಲ್ಲ ದಾಲ ಪುಚ್ಚಿ ಅರ್ತದ ಪರ್ನಂಡ ಅರ್ಥ.
ದೇಹಕ್ಕೆ ತುಂಬಾ ತಂಪಂತೆ, ಮತ್ತೆ ಗಂಟು ಬೇನೆ ಏನಾದ್ರೂ ಅಂದೆ.
ಈದದ ಪೊಡಿ ಪರ್ಪುಜೇರ? ಅಂಚೆನೆ ಈದದ ಪೊಡಿದ ಎಳ್ಳು ಮತ್ತೆ ಒಂದು ಅಪ್ಪನೆಕ್ ಗೆತ್ತ ಗಟ್ಟಿ ಗೆತ್ತ ಪರ್ಪುನ.
ಎಲುಬೆಲ್ಲ ಗಟ್ಟಿಯಾಗಿ, ಅಂದ್ರೆ ಎಲುಬೆಲ್ಲ ಗಟ್ಟಿ ಆಗ್ಲಿಕ್ಕೆ ಇದು ಒಳ್ಳೇದಂತೆ. ಗುದ್ದಬೇಕು ಅದನ್ನು ಚೆನ್ನಾಗಿ.
ಪುಡ ಉಂಡು.
ಪುಡ ಉಂಟತೆ.
ಪುಡ ಉಂಟು ಮೆತ್ತೆನತ ಬೇರೆ ಮೆತ್ತೆನಂದು. ಬಾಕಿದ ತಲೆಕ ಮತ್ತೆ ಗಟ್ಟಿ ಅತ್ತು.
ಗಟ್ಟಿ ಇಲ್ಲ ಬೇರು, ತುಂಬಾ ಮೆದು ಇದೆ ಇದು.
ಮೂಜಿ ನಾಲ್ಕು ದಿನ ಎಲ್ಲ ಪರೋ ನಿಪ್ಪೊಲಿ ದೀ ಒಂಜಿ ದಿನ ದೀಂಡ.
ಅದೇ.
ಮೂಜಿ ನಾಲ್ಕು ದಿನ ಎಲ್ಲ ಪರೋ ನಿಪ್ಪೊಲಿ ಅಂದ್ರೆ ಕಾಂಡೆ
ಕಾಂಡೆ ಬಯ್ಯ, ಕಾಂಡೆ ಬಯ್ಯ.
ಬಯ್ಯ ಬರೋದಿಪ್ಪೊಲಿ ಬೊಕ್ಕ ಮಾತ್ರ ಒಂಚೂರು ಒರಿಂದನ ಕಾಂಡೆ ಕೊದಿಪ್ಪಾವಡು ದುಮ್ನಂದ ಮನದನಿಗೊಂತೆ ಇಪ್ಪುನತ ದುಮ್ನನಿಯವರ ಕೊದಿಪ್ಪಾವಡು. ದಿನಟೋರ ಕೊದಿಪ್ಪಾವಡು.
ದಿನಕ್ಕೊಮ್ಮೆ ಆದ್ರೆ ಅದನ್ನು
ನಾವು ಕಷಾಯ ಅಡಿಗೆ ಪರಂಗಲೆಕ್ಕ ಹಾಕುದಲ್ಲ.
ಕುದಿಸ್ಬೇಕಂತೆ ದಿನಕ್ಕೊಮ್ಮೆ ಆದ್ರೂ. ಬೆಳಿಗ್ಗೆ ಮಧ್ಯಾಹ್ನ ತಕೊಳ್ಬಹುದು. ಚಹಾ ಕುಡಿಯೋರು ಇಲ್ಲದ್ರೆ ಕಾಫಿ ಕುಡಿಯುವ ಬದಲು ಇದನ್ನು ಕೂಡ ಕುಡಿಬಹುದು ಅದೇ.
ಪೇರ್ಲ ಪಾಡೋಲಿ, ಈಗಿನ ಅಡಿಗೆಲ್ಲ ಪಾಡೋಲಿ, ಚಪ್ಪೆಲ್ಲ ಪಾಡೋಲಿ, ಬೆಲ್ಲ ಪಾಡೋಲಿ.
ಚಪ್ಪೆ ಸಹ ಕುಡಿಬಹುದು, ಹಾಲಾಕಿ ಕೂಡ ಕುಡಿಬಹುದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಕುಡಿಬಹುದು. ಅದು ಯಾವ ಇದು ಮಣ್ಣಿನ ಮಡಕೆಯಲ್ಲಿ ಹಾಕಿಟ್ಟಿದ್ದೇವೆ.
ಜೀರ್ದರಿ ಜೀರ್ದರಿ ಎರಡು ಪಾಡೋದು.
ಜೀರಿಗೆ ಸ್ವಲ್ಪ ಹಾಕಬೇಕು, ಅದನ್ನು ಸಹ ಗುದ್ದಿ ಹಾಕಬೇಕು.
ನಾ ಪೊಡಿಗಾಲ ತೋರ್ಪುಂಡ ಜೀರ್ದರಿ ಪಾಟ್ರೆ ಹೆಚ್ಚಿ ಇಂದೇನಂಡ ಬೇರತ ಜೀರ್ದರಿ ಪಾಡ್ದು ಇಜ್ಜಿನದಲ್ಲ ಐದ ಕಾಲಿಲ್ಲ ಪರ್ಲ ಬಲ್ಲಿಂದಲ್ಲ ಇಜ್ಜಿ.
ಜೀರಿಗೆ ಪಾಡಂದೆಲ್ಲ ಪರ.
ಪಾಡಂದೆಲ್ಲ ಪರಲಿ ದಲ್ಲ ಬಲ್ಲಿಂದ ಜೀರಿಗೆ ಪಾಡಂದ ಅದೆಂದ ಮತ್ತ ಪಾಡದೆಲ್ಲ ಪರಲಿ ದಲ್ಲ.
ಜೀರಿಗೆ ಹಾಕಿ ಕೂಡ ಕುಡಿಬಹುದು, ಹಾಕದೆ ಕೂಡ ಕುಡಿಬಹುದು.
ಎಂಕುಲು ಪತ್ತ.
ಅವರ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದಾರೆ, ಅಂದ್ರೆ ಅವರು ಕುಡ್ದಿದಾರಂತೆ ಈ ಕಷಾಯವನ್ನು. ನೀವೊಮ್ಮೆ ಎಲ್ಲಿಯಾದ್ರೂ ಸಿಕ್ಕಿದ್ರೆ ಮರ ಟ್ರೈ ಮಾಡಿ. ಏತ ನೀರು ಪಾಡುವರ್ನೆಕ್?
ನೆಕ್ಕಿಟ್ಟು ಒಂಜಿ ಒಂಜಿ ಏಲೆನ್ ಮಲೋಟೆ ನೀರು ಪಾಡ್ಕ. ನಾನು ಕೆತ್ತೆ ಉಂಡತ ಬೇರೆ ದಿಂಜ ಈಗ ಒಂಜಿ ಏಲೆನ್ ಮಲೋಟೆ ಪಾಡ್ಕ. ಏತ್ ಬೋಡ ಆತದಿದ್ದು ಪರಲಿ. ಏತ್ ನಮ್ಮ ಬೇರೆ ಪಾಡ್ಯ ಆತದಿದ್ದು ಪರಲಿ ದಲ್ಲ ಆತೆ ಪಾಡೋಡು ದಲ್ಲ ಇಜ್ಜಿ.
ಈಗ ನಾವು 7ರಿಂದ 8 ಲೋಟೆಯಷ್ಟು ನೀರು ಹಾಕ್ತಾ ಇದ್ದೇವೆ. ಬೇಕಿದ್ರೆ ನಿಮ್ಗೆ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಇಡ್ಬೋದು ನೀರು.
ಬೊಕ್ಕ ದಿಂಜ ಬೋಡು ಇನ್ನಿಡ್ದು ಎಲ್ಲೆಗ್ಲ ಬೋಡು ಇತ್ತು ಬೇರೆ ಅಂಚಿನ ಬೇರೆ ದಿಂಜ ಇತ್ತು ದಿಂಜ ಪಾಡ್ದೆಲ್ಲ ನೀರು ದಿಂಜೋಲಿ.
ಬೇರೆ ಜಾಸ್ತಿ ಇದ್ರೆ ಬೇರೆ ಇದು ನೀರು ಕೂಡ ಬೇಗ ಎಷ್ಟು ಜಾಸ್ತಿ ಹಾಕ್ಬೋದಂತೆ, ಏನು ಇದಿಲ್ಲ, ಲೆಕ್ಕ ಅಂತ ಇಲ್ಲ. ಈಗ ಇದನ್ನೀಗ ಗೆಂಡದಲ್ಲಿ ಇಡುವ.
ದಿಕ್ಕೆಲ್ದು.
ಗ್ಯಾಸಲ್ಲಿ ಕೂಡ ಇಡ್ಬೋದು, ಏನು ತೊಂದರೆ ಇಲ್ಲ.
ತಿನ್ನಡ ಸೋಪ್ ಇಪ್ಪುನದ.
ಗೆಂಡದಲ್ಲಿ ಇಡುದಂದ್ರೆ ಯಾಕೆಂದ್ರೆ ಅದ್ರದ್ದೆಲ್ಲ ರಸ ಎಲ್ಲ ಬಿಡ್ತದೆ ಅಂತೇಳಿ. ಗೆಂಡದಲ್ಲಿ ಕುದಿತಾ ಕುದಿತಾ ಅರ್ಧದಕ್ಕೆ ಆಗ್ತದೆ. ಪೊಯ್ ಒಂದು
ದಿಕ್ಕೆಲ್ದು.
ಗೆಂಡಕ್ಕೆ ಗೆಂಡದಲ್ಲಿ ಇಡ್ತಾ ಇದ್ದಾರೆ.
ಕೊದ್ದಿನಟ್ ಒಂಚೂರು ಸೋತು ನಾನು ಬೊಕ್ಕ ಗೆಂಡೊಡೆ ಅವು ಬೀಪುಂಡು. ಬೀಚನಗ ಕಲರ್ ಕೆಂಪು ಬರ್ಪುಂಡು ಅವು.
ಅದರ ಕಲರ್ ಬಿಡ್ತದೆ ಅಂತ ಹೇಳಿ ಕೆಂಪಾಗ್ತದಂತೆ. ನೋಡುವ.
ನಮ್ಮ ಗ್ಯಾಸ್ ಹಿಡ್ದು ಇಂದಂಡ ಹೊರ ಕೊದ್ದಿದ್ದು ಅವು ಉಂಡು ದೆತ್ತನು ಪರಂದು ಇಂದೆಟ್ಟಂಡ ಆಯ್ತಾ ಅಂದು ಪೂರ ರಸ ಮಾತ ಬುಡ್ಪುಂಡತ.
ರಸ ಮಾತ ಬುಡ್ಪುಂಡತೆ.
ಐಕಂಚ ದೀದು ಅಂಚ ಕುದಿಪಂಡೆ.
ಒಲೆಯಲ್ಲಿ ಅದೇ ಅಂದ್ರೆ ಒಳ್ಳೇದು ಅಂತ ಹೇಳಿ, ಯಾಕಂದ್ರೆ ಅದರೆಲ್ಲ ರಸ ಎಲ್ಲ ಬಿಡ್ತದೆ ಅಂತ.
ಕಷಾಯ ಆತದ.
ಈ ಕಡೆ ದೀತಿನ ಕಲರ್ ಬಿಡ್ಕೊಂಡು.
ಇಂಚ ಆತದ ಗೊತ್ತಾಪುಜಿ, ಸಿಕೆ ಒಂದುಂಡು ಇತ್ತೆಲ್ಲ ಬೆಚ್ಚ ಉಂಡತ.
ಮಣ್ಣದ.
ಮಣ್ಣದ.
ಕಷಾಯ ಕಷಾಯ ಪಾಡಿ ಎಲ್ಲ ಪರ್ಪುನಾಕ್ಲೆಗೆಲ್ಲ.
ಅವು ಅಂಚನೆ ಬೆಚ್ಚ.
ಆಜಿದುಂಡು, ಆತು ನೀರು ಹೋಯ್ತದೆ.
ಅದೇ.
ಆಜಿದುಂಡು.
ಮಣ್ಣದತೆ.
ಮಣ್ಣದ ಗೊತ್ತರ ಅದಕ್ಕೆ.
ಜಾಸ್ತಿ ಸೂಲ ಮಂತಿ ಜತೆ ನಮ್ಮ.
ಬೊಕ್ಕ ಗೆಡ್ಡ ಗೆಡ್ಡ ಹೊರ ಕೊದಿಪ್ಪದು ಬೊಕ್ಕ ಗೆಡ್ಡ ಕಷಾಯ.
ಕಷಾಯ ತೋಲಿ.
ನಂದು ನಿಕ್ಕು. ಎಂಕ್.
ಬರ್ಲೆ ಎಂಚ?
ಕಡೆ ರುಚಿ ಆಡಿಗೆ ಬರ್ಪಣೆಗೆ ಪರೊಲಿ ಬೇರು ಗುಟ್ಟನಾಗ್ಲೇ ಬೇರು ಗುಟ್ಟೊಲಿ ಯಾನು ತೆಂಚೂರು ನನ್ನ.
ಚಪ್ಪೆ ಅತೆ?
ಚಪ್ಪೆ. ಚಪ್ಪೆಲ್ಲ ಬರಲಿ ನಾಲ್ಕು.
ಏತ್ ಏತ್ ಪೊರ್ತುಲ ಪರೊಲಿ.
ಏತ್ ಹೊರ್ತುಗುಲ ಬರಲಿ, ಬಾಜಲ ಆನಗನಗಲ ಬರಲಿ.
ಜೊತೆ ಸರಿ ಇದೆ ಯಾನ್ ಬರ್ಪ.
ಈ
ಫಸ್ಟ್ ಈರ್ ಪರಿಯಾರ ಯಾನ್ ಪರೊಂದಿಲ್ಲ.
ಪರ್ ಪರ್.
ಪೇರು ಪಾಡ್ದಿನ.
ಪೇರು ಪಾಡ್ದು.
ಇಂದು ಪೇರು ಪಾಡಂದಿನ ಕಣ್ಣ ಚಾರ್ಜ್ ಕಣ್ಣ ಚಾರ್ಜ್ ಉಂಡು ಎಡ್ಡೆ ಉಂಡು.
ಈಂದದ ಪೊಡಿ ಬರ್ಪುಣ ಬದಲಿಗೆ ಎಲ್ಕು ಆತ ಈಗದ ಪೊಡಿ ಎಡ್ಡೆಗೆ ಆತ.
ಅಂದ್.
ಎಳ್ಳು ಗಟ್ಟಿ ಹಾಕುಜತ ಅಂಚೆನಿದ್ದು ಬೇರೆ ನೆಟ್ಟ ಅಂಡ ಐಡ್ದೆ ಬತ್ತು ನಾವು ತಾವು.
ಅಂದ್ ಎಡೆ ಉಂಡು, ಎಡೆ ಹಾಪುಂಡು. ಜೀರಿಗೆದ ಕಷಾಯ ಪರ್ಲಕ ಹಾಪುಂಡು. ನಿಕ್ಲೋಲು ಹೊರ ಟ್ರೈ ಮಲ್ಪುಲೆ ಇಲ್ಲಾಡು ಒಲಾಂಡಲ ತಿಕ್ಕಣಂದ.
ಇದ್ದ ಪೇಟೆ ಹೋಲ್ತಿ.
ಇದ ಬೇರ್ ತಿಕ್ಕು ಜಾತ ಹಳ್ಳಿಡೆ ಓಲಾಂಡಲ ಇತ್ತನಂದಾಂಡ.
ಹಳ್ಳಿ ತಿನ್ನಲ್ಲ ತಿಕ್ಕು.
ಹೊರ ಟ್ರೈ ಮಲ್ಪುಲೆ, ಎಡೆ ಉಂಡು ತಂಪುಲ.
ಬೇರೆ ಕಣೇರು ಗೊತ್ತಾಗ್ತದೆ, ಕಣೇರು ಇಜ್ಜಿ.
ಕನೇರಿ ಇಜ್ಜಿ, ಕನೇರಿ ಇಜ್ಜಿ. ಸರಿ ಅಪ್ಪರೆ, ಅಲ್ಲಿ ಮುಗಿಪಾವೆ ಈ ವಿಡಿಯೋನ ಮೂಲೆ ಮುಗಿಪಾವ. ನೆಕ್ಸ್ಟ್ ವಿಡಿಯೋಗು ನನಾತಲ ರೆಸಿಪೀಸ್ ಪೂರ ಬರ್ರೆ ಉಂಡು. ಇಂಕ್ಲೆಗ್ ಸಪೋರ್ಟ್ ಮಲ್ಪುಲೆ.
ಅವೇ.
ಸಬ್ಸ್ಕ್ರೈಬ್ ಮಲ್ಪುಲೆ.
ಅವೇ.
ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಶೇರ್ ಕಮೆಂಟ್ ಬರ್ಲೆ.
ಅವೇ ಲೈಕ್ ಕೊರಡ್ದೆ ಕೊರ್ಜಿಂದ ಇದು ಕಸೆ ಮಲ್ಪಿ ಜನಕ್ಕಲು.
ಅಂಚ ನನಾತಿಲ.
ಉಂಡು ಗೊತ್ತಿತ್ತಿನ ಕಸ ದೀಕ ಹಂಗು ಗೊತ್ತಾಯ್ತು ನದ ಗೊತ್ತಿತ್ತು ನೀನು ಗೊತ್ತಿಜ್ಜದನ ಗೊತ್ತಿಜ್ಜದ ನಮ್ಗೆ ಬೊಕದೈತ.
ಸರಿ, ಈ ವಿಡಿಯೋ
ಉಂಡು ಉಂಡು ನೆನಪಾಪುಜಿ ಪಕ್ಕ ಅದೇ.
ನಿಕ್ಲೆಗ್ ನೆತ್ತ ಬಗ್ಗೆ ನನಾತಲ ಜಾಸ್ತಿ ಗೊತ್ತಿತ್ತು ನನ್ನ.
ಗೊತ್ತಿತ್ತು ನನ್ನ ತೆರಿಪಾವ.
ಅಂದವೇ.
ಗೊತ್ತು ಅನ್ಕೊಂಡು ಎಂಕ್ಲೆಗ್ಲ ಗೊತ್ತಾವಡ.
ಅವೇ ಸರಿ, ಮುಗಿಪಾಕ ಮೂಲೆ.
ಜೋಕುಂಡು.
ಖಾಲಿ.